Aunty, ನಿಮ್ಮ ಹತ್ರ ಒಂದು ಮಾತು ಕೇಳ್ತೇನ್ರಿ. ನಾನು ಹೇರಿಗಾಗೋ ಮಟ್ಟ ನಾನು ನಿಮ್ಮ ಮನೆಗೆ ಬಂದ್ಬಿಡ್ತೇನ್ರಿ. ಅಯ್ಯೋ, ನಾವೇ ಮನೆ ಇಲ್ದಂಗೆ ಈ ಥರ ಅಡ್ಡಾಡ್ತಿದ್ದೇವೆ. ಪಾಪ ಇವಳಿಗೆ ಈ ವಿಷಯ ಗೊತ್ತಿಲ್ಲ. ನೋಡಮ್ಮ ರೂಪ, ನಾವು ಈ ವಿಷಯ ನಿನ್ನಿಂದ ನಿನ್ನ ಗಂಡನಿಂದ ಮುಚ್ಚಿಡ್ಬೇಕಂತಾನೆ ಮಾಡಿದ್ದು. ಆದರೆ ನೀನು ಈ ಥರ ಕೇಳಕತ್ತಿದ್ ನಾನು ಹೇಳಕತ್ತೀವಿ. ನಾವು ಮನೆಯಿಂದ ಹೊರಗೆ ಬಂದೇವಿ, ನಾವೀಗ ಆ ಮನೆಯಾಗ ಇರಂಗಿಲ್ಲ.
ಏ ಸೀತಕ್ರೆ, ಏನು ಹೇಳ್ತೀರಿ? ಹೌದಪ್ಪ, ನಿನಗೆ ಗೊತ್ತಿರೋದೇನೈತಿ, ನಮ್ಮಕ್ಕ ಹೆಂಗದಳ ಅಂತ ನಿನಗೆ ಗೊತ್ತೈತಿ. ನನ್ನ ಮಗಳನ್ನ ನಿಮ್ಮ ಮನೆಗೆ ತಗೊಳಂಗಿದ್ರೆ ಈ ಮನೆಗಿರ್ರಿ, ಇಲ್ಲಾಂದ್ರೆ ಈ ಮನೆ ಬಿಟ್ಟು ಹೋಗ್ರಿ ಅಂತ ಕಡ ಖಂಡಿತವಾಗಿ ಹೇಳ್ಯಾಳಪ್ಪ. ಏನು ಮಾಡ್ಬೇಕು, ನನ್ನ ಮಗುಗೆ ನಮ್ಮ ಅಕ್ಕನ ಮಗಳನ್ನ ಮದುವೆ ಆಗೋಕೆ ಇಷ್ಟ ಇಲ್ಲ. ಅದು ಹೆಂಗೆ ಮಾಡಬೇಕು ನನ್ನ ಮಗನ ವಿರುದ್ಧವಾಗಿ? ಅದಕ್ಕೆ ಬ್ಯಾಡ ಬಿಡು, ಇವ್ರೊಳಗೆ ಯಾಕೆ ಇರಬೇಕು, ಇವತ್ತು ಹಿಂಗೆ ಅಂತಾರೆ ಮತ್ತು ನಾಳೆ ಇನ್ನೇನೋ ಹೇಳ್ತಾರೆ. ಈಗ ಮದ್ವೆ ವಿಷಯದಾಗ ಮನೆ ಬಿಟ್ಟು ಹೋಗ್ರಿ ಅಂತ ಅಂದಾರ, ಮತ್ತು ಮುಂದೆ ಆಕೆಗೆ ಏನಾದ್ರು ಇಷ್ಟ ಇಲ್ಲದ್ದು ಹೇಳಿದಾಗ ಅವಾಗೂ ಹಂಗೆ ಅಂತಾರೆ. ಸುಮ್ಮನೆ ಯಾಕೆ? ಅಲ್ರಿ ಗೌಡ್ರಿ, ನಿಮಗೆ ಏನು ಅನ್ಬೇಕು ಏನು ರೀ, ಇಷ್ಟೆಲ್ಲ ಆದರೂ ನಮ್ಮ ಮುಂದೆ ಹೇಳ್ಕೊಂಡಿಲ್ಲಲ್ಲ ರೀ, ಹಂಗೆ ಹೊಂಟಿದ್ರಿ. ನಾನು ಫೋನ್ ಮಾಡಿದ್ದಕ್ಕೂ ಚಲೋ ಆಯ್ತು, ಇಲ್ಲಾಂದ್ರೆ ಏ ನಮ್ಮ ಕೈಗೆ ಸಿಕ್ತಿದ್ದಿಲ್ಲ ಬಿಡ್ರಿ ನೀವು.
ಇಲ್ಲಿ ನೋಡಪ್ಪ ರಮೇಶ, ನಿಮ್ಮ ಮುಂದೆ ಮುಚ್ಚಿಡ್ಬೇಕು ನಮಗೆ ಅಸಹ್ಯ ಆಕತಿ ಅನ್ನೋದೇನು ಇಲ್ಲ. ನಾವೀಗ ಮನೆ ಬಿಟ್ಟು ಬಂದೇವೆ ಅಂದ್ರೆ ನೀವು ಹೊಲದ ಮನೆಗೆ ಇರ್ರಿ ಅಂತೀರಿ, ಆದ್ರೆ ಅಲ್ಲಿ ನೀವು ಅದಿರಿ. ಪಾಪ ನಮ್ಮ ಸ್ವಾರ್ಥಕ್ಕೆ ನಿಮ್ಮನ್ನ ಬಿಡ್ಸೋದು ಎಷ್ಟು ಸರಿ ಹೇಳು.
ಅಕ್ಕರಿ, ಈಗಿನ ಕಾಲದಾಗ ನಿಮ್ಮ ಥರ ಯೋಚನೆ ಮಾಡೋದು ಭಾಳ ಕಮ್ಮಿ ಜನ ರೀ. ಅದು ನಿಮ್ಮ ಮನೆ ರೀ, ನಮ್ಮ ಮನೆ ಅಲ್ಲ. ನಿಮ್ಮ ಮನಿನ ನೀವು ಕೇಳೋದಕ್ಕೆ ಅದೇಂತೀರಿ ಮುಜುಗರ? ನಾವು ಬೇಕಂದ್ರೆ ಮತ್ತೆ ಎಲ್ಲರ ಬಾಡಿಗೆ ಮನೆ ನೋಡ್ಕೊಂತ ತಗೋರಿ, ನೀವು ಅಲ್ಲೇ ಬಂದಿರ್ರಿ, ಮತ್ತೆ ಯಾಕೆ ಬೇರೆ ಊರಿಗೆ ಹೋಗ್ತೀರಿ? ಈಗಿಂದ ಕಾಲದಾಗ ಮನೆ ಹುಡುಕಿ ಬ್ಯಾಡ್ರಿಪ್ಪ ಬ್ಯಾಡ, ನಮ್ಮಿಂದ ನಿಮಗೆ ಇಷ್ಟು ಕಷ್ಟ ಆಕತಿ ಅಂದ್ರೆ ಇಲ್ಲಪ್ಪ, ನಾವಿಂತ್ರು ಹೊಲದ ಮನೆಗಿರಲ್ಲ, ನೀವ ಇದ್ಬಿಡ್ರಿ ಅಲ್ಲಿ ಇದ್ಬಿಡ್ರಿ.
ಇದಕ್ಕ ಇದಕ್ಕನಪ್ಪ ನಾನು ಹೇಳಿಲ್ಲ, ನಿಮ್ಮ ಮನ್ಸು ಹೆಂಗ, ನೀನು ಎಷ್ಟು ಸ್ವಾಭಿಮಾನದನ ಅಂತ ನನಗೆ ಗೊತ್ತೈತಿ. ಅದಕ್ಕೆ ನಾನು ಈ ವಿಚಾರ ಮುಚ್ಚಿಡ್ಬೇಕಂತ ಮಾಡಿದ್ದೆ. ಆದರೆ ಏನು ಮಾಡ್ಬೇಕು, ಸಮಯ ಸಂದರ್ಭ ಹೇಳ ಹಂಗೆ ಮಾಡ್ತು. ಆದ್ರೆ ರೂಪ, ನನಗೆ ಕ್ಷಮಿಸ್ಬಿಡಮ್ಮ. ನಿನ್ನ ಮನೆಗೆ ಬರ್ತಾನೆ ಅಂದ್ರೆ ನನ್ನ ಮನೆಗೆ ಕರ್ಕೊಂಡೋಗೋ ಪರಿಸ್ಥಿತಿ ಒಳಗಿಲ್ಲ. ಅಯ್ಯೋ ಆಂಟಿ, ನೀವ್ಯಾಕೆ ಕ್ಷಮೆ ಕೇಳ್ತೀರಿ? ಏನೋ ನನ್ನ ಕಡೆಯಿಂದನೇ ತಪ್ಪಾಗೈತಿ, ನಿಮ್ಮ ಸಂದರ್ಭ ಹೆಂಗೈತಿ ಅಂತ ನಾನು ಯೋಚನೆ ಮಾಡ್ದಿರಂಗೆ ಕೇಳಿಬಿಟ್ಟೆ, ನಂದೇ ತಪ್ಪು. ಆದ್ರೆ ಆಂಟಿ, ಒಂದು ತಿಂತ್ರ ನಿಜ, ನಾನು ನನ್ನ ಮಾವನ ಕಂಡ್ರೆ ಭಯ ಆಗ್ತೈತಿ. ಎಲ್ಲಿ ಯಾವ ಟೈಮ್ನಾಗ ನನಗೆ ಏನು ಮಾಡ್ತಾನೋ, ನನಗೇನಾದ್ರೂ ಪರವಾಗಿಲ್ಲ, ನನ್ನ ಹೊಟ್ಟೆಗಿರೋ ಪಾಪಗೆ ಏನೂ ಆಗಬಾರ್ದು.
ರೂಪಾ, ಹಂಗೆ ಯಾಕಂತಿ? ನಿನಗೇನಾರ ಆದ್ರೆ ನಾನು ಬದುಕಿರ್ತಾನ?
ನೋಡಮ್ಮ ರೂಪ, ನೀನು ಚೆನ್ನಾಗಿರ್ಬೇಕು, ನಿಮ್ಮ ನಿನ್ನ ಹೊಟ್ಟೆ ಒಳಗಿರೋ ಪಾಪನೂ ಚೆನ್ನಾಗಿರ್ಬೇಕು.
ಸೀತಾ,
ಏನ್ರಿ?
ಸ್ವಲ್ಪ ನಿನ್ನ ಜೊತೆಗೆ ಮಾತಾಡು ಬಾ.
ಹಾಂ, ಬಂದೆ ರೀ. ರೀ ಯಾಕ್ರಿ ದೇವರು ಬರೀ ಒಳ್ಳೆಯವ್ರಿಗೆ ಕಷ್ಟ ಕೊಡ್ತಾನೆ?
ಅಳ್ಬಾಡ್ರಪ್ಪ, ಅಳ್ಬಾಡ. ಏನು ಮಾಡ್ಬೇಕು, ಎಲ್ಲ ನಮ್ಮ ಹಣೆ ಬರ.
ಸ್ವಲ್ಪ ಸಮಯದ ನಂತರ. ರಮೇಶ, ನೀವೇನೋ ಅನ್ಕೊಂಡಿಲ್ಲ ಅಂದ್ರೆ ನಮಗೊಂದು ಬಾಡಿಗೆ ಮನೆ ಸಿಕ್ಕತ್ತಿ, ನೀವು ನಮ್ಮ ಜೊತೆಗೆ ಇರೋದಾದ್ರೆ ಇರ್ರಿ. ಯಾಕ ಇದನ್ನ ಯಾಕೆ ಹೇಳಕತ್ತಾನೆ ಅಂದ್ರೆ ಪಾಪ ರೂಪನು ಯಾಕ ಹೆದ್ರಿಕತ್ತಿ ಹಂಗ ಹಿಂಗ ಅಂತಾಳ. ಒಬ್ರು ಯಾರು ಯಾರಾದ್ರೂ ಹೆಣ್ಮಕ್ಳು ಇದ್ರೆ ಚಲೋ. ಆ, ನೀನೇ ನೋಡ್ಕೊಂತಿ ಇಲ್ಲ ಅಂತ ಹೇಳಂಗಿಲ್ಲ, ಆದರೂ
ಅಯ್ಯೋ ಸೀತಕ್ಕರೆ, ನಾವು ಈಗ ನಿಮಗೆ ಕಷ್ಟ ಕೊಟ್ಟಿದ್ದ ಸಾಕ್ರಿ. ನಿಮ್ಮ ಹೊಲ್ದಾಗ ನಿಮ್ಮ ಮನೆಗೆ ಬಂದು ನಾವಿದ್ದು ಮತ್ತು ಬ್ಯಾಡ್ರಿ. ಇದಕ್ಕೆ ನೋಡ ರಮೇಶ, ನನಗೆ ನಿನ್ನ ಮೇಲೆ ಸಿಟ್ಟು ಬರೋದಂದ್ರೆ ನಮಗೇನು ಕಷ್ಟ ಕೊಟ್ಟಿ ಹೌದು ನೀನು? ಹಾಂ, ಎದಕ್ಕರ ಬಂದು ಸಹಾಯ ಮಾಡಿ, ಹಾಂ ನಾವು ಒಬ್ಬನೇ ಏನಾರ ಮಾಡಬೇಕಾರ ಅದನ್ನೆಲ್ಲ ನಾವು ಮರ್ತು ಬಿಡ್ತೇವೇನ? ಏನಿಲ್ಲ, ಬರೀ ಈಗ ನಿಂದಷ್ಟ ನೀನು ನೋಡ್ಕೋಬಾರ್ದು, ನಿನ್ನ ಹೆಂಡ್ತಿದ್ದು ಕಷ್ಟ ನೋಡ್ಕೆ. ಈಗ ಪಾಪ ಆಗಿಲ್ಲಿಂತ್ರ ಆ ತಾಯಿ ಮುಖ ನೋಡೋಕ್ಕಾಗತ್ತಿಲ್ಲ ನನಗೆ. ಹಾಂ, ನಿಮ್ಮ ಅಪ್ಪ ಅಂದ್ರೆ ಎಷ್ಟು ಹೆದರ್ತಾಳ. ಬೇಡ, ನಮ್ಮ ಪವನ ಅವ್ರ ಫ್ರೆಂಡಿಗೆ ಹೇಳಿ ಒಂದು ಮನೆ ನೋಡೋಣ. ಏನು ಅಂಥದ್ದೇನು ದೊಡ್ಡದಿಲ್ಲ, ನೋಡೋಣ, ಇರೋದ್ರೊಳಗೆ ಅಡ್ಜಸ್ಟ್ ಮಾಡ್ಕೊಂಡು ಇರೋಣ, ಬಂದುಬಿಡ್ರಿ. ನೋಡಪ್ಪ, ಇದ್ರಾಗ ಬರೀ ನಾವು ನಿಮ್ಗೆ ಸಹಾಯ ಮಾಡ್ತೀವಿ, ನಮಗೆ ಕಷ್ಟಕತೆ ಅನ್ನೋದಿಲ್ಲ. ನೀವು ನಮ್ಮ ಮನೆಗೆ ಬಂದ್ರೆ ನಮಗೂ ಕೂಡ ನಿಮ್ಮಿಂದ ಸಹಾಯ ಆಕತಿ.
ಹೌದಪ್ಪ, ನಾವು ಮನೆಯಿಂದ ಬರ್ಬೇಕಾರ ಒಂದು ಗಂಗಾ ತಂದಿಲ್ಲ, ಏನೂ ತಂದಿಲ್ಲ, ಸುಮ್ಮನೆ ಹಂಗೆ ಬಂದೇವಿ. ಈಗ ಎಲ್ಲ ನಾವು ತಗೊಳಕ್ ಹೋದ್ರು ಈಗ ನಾವು ತಗೊಳಂತ ಸಿಚುವೇಶನ್ ಒಳಗಿಲ್ಲ. ಈಗ ಆ, ನೀವು ನಾವು ಅಡ್ಜಸ್ಟ್ ಮಾಡ್ಕೊಂಡು ಇದ್ವಿ ಅಂದ್ರೆ ಮುಂದೆ ನೋಡಕ್ಕೆ ಬರ್ತೈತಿ. ನಾವು ಹಿಂಗೆ ಇರ್ತವಂದು ಹೇಳಕ್ ಬರಂಗಿಲ್ಲ, ಅದಕ್ಕೆ ಹೇಳಾಕತ್ತೇನಿ. ನೋಡ್ರಪ್ಪ, ನಿಮ್ಮಿಷ್ಟ.
ಅಯ್ಯೋ ಅಕ್ಕರೆ ಅಣ್ಣರೇ, ನಮ್ಮ ನಮ್ಮಿಂದ ನಿಮಗೆ ಸಹಾಯ ಆಕತ್ತಂದ್ರೆ ಅದನ್ನ ನಾನು ಬಿಡ್ತೇನೆ ರೀ. ಆಯ್ತು ತಗೋರಿ. ಮನೆ ಎಲ್ಲಂತ್ರಿ? ಹೌದಾ?
ಅದು ಯಾವುದು ಏನು ಅಂತ ನನಗೂ ಅಷ್ಟು ಕರೆಕ್ಟ್ ಗೊತ್ತಿಲ್ಲ. ಏನೋ ಈ ಊರಿಂದ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಆಗ್ತದಂತ, ನೋಡ್ಬೇಕು. ಮನೆ ಏನು ಅಷ್ಟು ದೊಡ್ಡದಿಲ್ಲ ಅಂತ, ಅಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವ್ರು ಇರಕ್ಕೆ ಅಡ್ಡಿ ಇಲ್ಲಮ್ಮ, ಹೆಂಗೆ ಮಾಡ್ತೀರ ಅಂತ ಅಂದ. ಮತ್ತು ನಮಗೂ ಈಗ ಆ, ವಿಧಿ ಇಲ್ಲ, ಇರ್ಬೇಕಾಗತ್ತಿ, ಅದಕ್ಕೆ ಇರ್ಲಿ ತಗೊಳಪ್ಪ ಅಂತಂದೆ. ನಾನೇನು ಮನೆ ಹೆಂಗೈತಿ ಏನಂತ ನೋಡಿಲ್ಲ.
ನೋಡಪ್ಪ, ನೀ ಏನು ಚಿಂತೆ ಮಾಡಬೇಡ. ಬಾಡಿಗೆ ಕಟ್ಬೇಕಲ್ರಿ ಅಡ್ವಾನ್ಸ್ ಅಂದು. ನನ್ನ ಹತ್ರ ನಾನು ಉಳಿತಾಯ ಮಾಡೋದು ಒಂದು ಐವತ್ತು ಅರವತ್ತು ಸಾವಿರ ಐತಿ. ನೋಡೋಣ, ಈಗ ಸದ್ಯಕ್ಕೇನು ಬೇಡ, ಅದ್ರಾಗ ಇದು ಮಾಡಿದ್ರೆ ಆಕತಿ. ಮತ್ತು ನಾನು ಎಲ್ಲರ ಕೆಲಸ ಹುಡ್ಕೊಂತಾನೆ, ನನ್ನ ಮಗನೂ ಹೊಕ್ಕಾನ, ನೀನು ಸ್ವಲ್ಪ ಸ್ವಲ್ಪ ನಿನ್ನ ಕೈಲಾದಷ್ಟು ಸಹಾಯ ಮಾಡುವಂತಿ. ಆತ್ರಿ ಅಣ್ಣರೇ, ನಾನು ಕಷ್ಟಪಟ್ಟು ಹಂಗೆ ಹಿಂಗೆ ಅಂದರು ನನ್ನ ಹತ್ರನೂ ಒಂದು ಇಪ್ಪತ್ತು ಮೂವತ್ತು ಸಾವಿರ ಐತ್ರಿ. ಯಾಕಂದ್ರೆ ನಾವು ಈಕಿಗಂತೂ ಬೇಕಲ್ರಿ, ಮತ್ತು ಹೆರಿಗೆ ಆಗ್ಬೇಕಂದ್ರೆ ಏನಿಲ್ಲ ಅಂದ್ರೆ ಮತ್ತು ಅಷ್ಟು ದುಡ್ಡು ಹೋಗಿ ಹೋಗತಿ.
ಹಾಂ ಸರಿ ತಗೊಳಪ್ಪ, ಹಂಗಂದ್ರೆ ಆ, ನೋಡಿ ಇವತ್ತೊಂದಿನ ರೂಪ ಇಲ್ಲೇ ಇರ್ರಿ. ನಾವು ಮನೆ ನೋಡಿ ಸ್ವಲ್ಪ ಹಂಗೆ ಮತ್ತು ಕ್ಲೀನ್ ಆದರೂ ಅವ್ರು ಕ್ಲೀನ್ ಮಾಡಿರ್ತಾರೆ, ಆದ್ರೂ ಸ್ವಲ್ಪ ನಾವು ಕಸ ಹೊಡೋದು ಎಲ್ಲ ಮಾಡ್ಕೋಬೇಕಲ್ಲ, ಹೋಗಿ ಮಾಡ್ಕೊಂಡಿರ್ತೇವೆ. ಅಷ್ಟೊತ್ತಿಗೆ ರೂಪನ್ ಕರ್ಕೊಂಡು ಬರುವಂತಪ್ಪ ನೀನು.
ಹ್ಞೂ ಸರಿ ರೀ, ನಿಮ್ಮ ಜೊತೆಗೆ ಬಂದ್ಬಿಡ್ತೇನೆ ತಗೋರಿ. ನಿಮಗೂ ಏನಾದರೂ ಸಹಾಯ ಮಾಡ್ದಂಗಾರ ಆಕತಿ, ಮತ್ತು ಪಾಪ ನೀವೇನು ಅಷ್ಟು ಮಾಡ್ತೀರಿ. ಅಯ್ಯೋ ಬ್ಯಾಡ ಮಾರಯ್ಯ, ನೀನು ನಿನ್ನ ಹೆಂಡತಿ ನೋಡ್ಕೊಂಡು ಇಲ್ಲಿರು. ಹಾಂ, ನಾವೇನು ಇಬ್ಬರು ಮೂರು ಮಂದಿಲ್ಲ, ಐದು ಜನ ಅದವಿ, ಮಾಡ್ತೇವೆ. ನನ್ನ ಮಗನೂ ಎಲ್ಲ ಹೋಗ್ಯಾನ, ನನ್ನ ಇಬ್ಬರು ಮಕ್ಕಳು ಅಲ್ಲೇ ಅದಾರ, ಅವ್ರಿಗೆ ಕರ್ಕೊಂಡು ಹೋಗಿ ಮಾಡ್ತೀವಿ. ನೀನು ನಿನ್ನ ಹೆಂಡತಿನ ಚೆನ್ನಾಗಿ ನೋಡ್ಕ್ಯ, ಫೋನ್ ಮಾಡ್ತೇವೆ ತಗ, ಅವಾಗ ಕರ್ಕೊಂಬರುವಂತಿ.
ನೋಡ್ ರಮೇಶ, ನೀನು ನಮ್ಮ ಮನೆಗೆ ಬರೋಕೆ ಮುಜುಗರ ಆಗಲಿ ಇದು ಮಾಡಬೇಡ. ಯಾಕಂದ್ರೆ ನೀನು ನನ್ನ ದೊಡ್ಡ ಮಗ ಇದ್ದಂಗೆ. ನನಗೆ ಈ ಇವತ್ತಿಂದ ಮೂರು ಮಕ್ಕಳಲ್ಲ, ನಾಲ್ಕು ಜನ ಮಕ್ಕಳು ಆತಾ.
ನಿಮ್ಮ ಋಣನ ಈ ಜನ್ಮದಾಗ ತೀರ್ಸೋಕ್ಕಾಗಲ್ಲ ಬಿಡ್ರಿ.
ಅಯ್ಯೋ, ಹಂಗೆ ಯಾಕಂತೀಯಲ್ಲ ರೂಪಾ. ನೋಡಮ್ಮ, ನೀನು ಏನು ಟೆನ್ಷನ್ ಮಾಡ್ಕೋಬೇಡ. ನೀ ಹೇಳ್ದಂಗೆ ನಮ್ಮ ಮನೆಗೆಲ್ಲ ಅಂದ್ರು ನಾವಿರೋ ಹತ್ರ ನೀನು ಕರ್ಕೊಂಡು ಹೋಗ್ತೀವಿ. ಅಲ್ಲಿ ನಿಮ್ಮ ಮಾವನ ಏನು ಮಾಡೋಕ್ಕಾಗಲ್ಲ, ಯಾರು ಏನು ಮಾಡೋಕ್ಕಾಗಲ್ಲ, ಆರಾಮಿರುವಂತಿನ. ಹ್ಞೂ ಸರಿ ಆಂಟಿ, ನನಗೀಗ ಸ್ವಲ್ಪ ಸಮಾಧಾನ ಆಯ್ತು ನೋಡ್ರಿ. ಹ್ಞೂ ಸರಿ ತಗ, ನಾವು ಹೋಗಿರ್ತೇವೆ. ಗುಳಿಗೆ ಏನಾರು ಕೊಟ್ಟಾರೇನೋ? ಕೊಟ್ರೆ ನುಂಗುನ, ತಪ್ಪಿಸ್ಬೇಡ. ಹ್ಞೂ ಆಂಟಿ, ಅಂದರೆ ಎರಡು ಮೂರು ಅಷ್ಟೇ ಕೊಟ್ಟಿದ್ರು, ಏನು ಭಾಳ ಏನು ಪೆಟ್ಟಾಗಿಲ್ಲ, ಆದರೂ ಸ್ವಲ್ಪ ಹುಷಾರಿಂದ ಅಡ್ಡಾಡ್ಬೇಕು ಅಂತ ಹೇಳಿದ್ರಷ್ಟೆ. ಹ್ಞೂ ಸರಿ ತಗಮ್ಮ, ನಾವು ಬರ್ತೇವೆ. ರಮೇಶ, ಬರ್ತಾವಪ್ಪ ನಾವು.
ಹ್ಞೂ ಸರಿ ರೀ. ರಮೇಶ ಬರ್ತೇವೆ ತಗ. ಅಮ್ಮ ರೂಪ ಬರ್ತೇವಿ. ಹ್ಞೂ ಸರಿ ರೀ.
ಹ್ಞೂ ಸರಿ ರೀ.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ friends like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ friends ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹೌದು ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. Bye friends.
Bye friends.